ಈಗ ಒಂದು ಐದು ನಿಮಿಷಕ್ಕೆ ನಿದ್ದೆ ಮಾಡ್ತೀನಿ.
ಐದು ನಿಮಿಷ ನಿದ್ದೆ ಮಾಡ್ತೀನಿ.
ನಾಳೆದಿಂದ ಪ್ಯಾಲೇಸಲ್ಲಿ ಇರ್ತೀಯ ನಾನು ಕರ್ಕೊಂಡೋಗಿ.
ಜೋಕ್ ಮಾಡಕ್ಕೂ ಒಂದು ಇತಿಮಿತಿ ಬೇಕು.
ನಾನು ಬೆಳಗ್ಗೆ ನಮ್ಮ ಮುಖ ತೊಳ್ದಿಲ್ಲ ಫ್ರೆಂಡ್ಸ್, ಹೇಳ್ಕೊಳಕ್ಕೆ ನಾಚಿಕೆ ಆಗ್ತೈತೆ.
ನಿಮ್ ಕಣ್ಣಾಗ ನೀರ್ ಬಂದ್ರೆ ನನ್ ಕಣ್ಣಾಗ ರಕ್ತನೇ ಬರ್ತದೆ.
ಸೊ ಈ ಮಳೆ ಏನು ಖಾರ ಬಂದತ್ತಪ್ಪ ಸ್ವಾಮಿ. ಥೋ.
ಜಾರ್ ಬಿದ್ರೆ ನಿಮ್ಮ ಮೇಲೆ ಅಪ್ಪಿ ದೇವ್ರಣೆ ನೆಗದ್ ಬಿದ್ದು ನೆಲ್ಲಿಕಾಯಿ ಹಾಕ್ತೀರಾ ಅಂತ ಅರ್ಥ.
ಹ್ಞೂ ಇಲ್ಲಿ ಬೇರೆ ದಾರ ಮನೆ.
ಡೆಲಿವರಿದು ರಾಜ ಹುಲಿ ತರ ಮೀಸೆ ಬಿಟ್ಟಾಗಿಂದ ರೋಡ್ಗೆ ಹೋದ್ರೆ ಹುಡುಗಿರಲ್ಲ ಶಿವನೇ ನೋಡ್ತಾರೆ.
ಏ ಸುಮ್ಮನೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾಕಂದ್ರೆ ತಪ್ಪಿ ತಪ್ಪಿ ಯಾಮರಿ ಬಿದ್ದೋದ್ರೆ ನೀನ್ ಹೇಳಿದ್ಕೆ ಜೋಡ್ಸಿದ್ ನಾನು ಅಂತ ನಿನ್ ಮೇಲೆ ಹಾಕ್ಬೋದು. ಅದಕ್ಕೆ
ಏನು
ನನ್ನ ಮೇಲೆ ನನಗೆ ಕೋಪ ಬಂದ್ಬಿಟ್ಟು ಪಾತ್ರೆ ತೊಳೆಯಕ್ಕೆ ಕೂತಿದ್ದೀನಿ. ನಾವಿಲ್ಲೇ ಇದ್ದೀವಿ, ನೀನು ಹೆದರ್ಕೋಬೇಡ ಅಂತ ಧೈರ್ಯ ಹೇಳಕ್ ಬಂದಿದ್ವು ಅಂತ ಅನ್ನಿಸ್ತೈತೆ. ಚೆನ್ನಾಗಿ ಬೆಂದೈತೆ ಅಂತ ಹೆಂಗ್ ಗೊತ್ತಾಗ್ತೈತೆ ಅಂದ್ರೆ ಹಿಂಗೆ ಕೈ ತ್ಯಾವ ಮಾಡ್ಕೊಂಡ್ಬಿಟ್ಟು ನೋಡಿದ್ರೆ ಅಂಟ್ಕೊಳ್ಳಲ್ಲ. ಅವಾಗ ಮೊಟ್ಟೆ ಬಿಡಿಸ್ಬೇಕಾದ್ರೆ ನಾನು ಹೊಟ್ಟೆ ಎಲ್ಲ ಉರಿತೈತು. ನಾ ಮಧ್ಯರಾತ್ರಿ ಜಗಳ ಆಡಿದ್ರೆ ಆ ಟೈಮಲ್ಲಿ ದೆವ್ವಗಳೇನಾರ ಬಂದು ರಾಜಿ ಮಾಡ್ಬಿಟ್ರೆ ಕಷ್ಟ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಆರು ಗಂಟೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡ್ಕೋತಾ ಇದೀವಿ.
ಈಗ ಒಂದು ಐದು ನಿಮಿಷಕ್ಕೆ ನಿದ್ದೆ ಮಾಡ್ತೀನಿ.
ಐದು ನಿಮಿಷ ನಿದ್ದೆ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಬೆಳಗ್ಗೆಯಿಂದ ಸಖತ್ ಕಷ್ಟ ಆಯಿತು ಫ್ರೆಂಡ್ಸ್ ನಮಗೆ. ಒಳ್ಳೆ ಟೈಮ್ಗೆ ನಮಗೆ ದೇವ್ರು ಒಳ್ಳೆ ಗಿಫ್ಟ್ ಕೊಟ್ಟೈತೆ. ಮಳೆ
ಮಳೆ ಇನ್ನ ಮೂರು ಸಾವಿರ ಮಳೆ.
ಸೈಕ್ಲೋನ್ ಮತ್ತೆ ಸ್ಟಾರ್ಟ್ ಆಗೈತೆ ಫ್ರೆಂಡ್ಸ್. ಟಾಮು ಪಾಪ ದೇವದಾಸೆ ಆಗ್ಬಿಟ್ಟವನೆ. ಅವನ ಮನೆ ಸೀಟ್ನ ಅರ್ಧ ಎತ್ಬಿಟ್ಟು ಅರ್ಧ ಬಿಟ್ಬಿಟ್ಟು ಹೋಗವ್ನೆ ಪಾಪ ಅವನಂತೂ. ಇಲ್ಲೆಲ್ಲ ಹೊಡೆದಾಕವ್ರೆ ಫ್ರೆಂಡ್ಸ್. ನಾನಂತೂ ಎತ್ತಕ್ಕಾಗದೆ ನೆನ್ನೆಲ್ಲ ಎಷ್ಟು ಎತ್ತಾಕಿದ್ದೀನಿ, ಮತ್ತೆ ಇದೆಲ್ಲ ಎತ್ತಾಕವ್ರೆ. ಇಲ್ಲಿ ಬಂದ್ರೆ ನೀರ್ ಮನೆ ಸೀಟು ಸಹ ಕಿತ್ತಿ ಎತ್ತಿ ಇಲ್ಲಿ ಹಾಕ್ಬಿಟ್ಟು ಹೋಗವ್ರೆ. See open open air condition. ಇದು ಸಾಲ್ದಂತ ಮಳೆ ಬೇರೆ ಫ್ರೆಂಡ್ಸ್. ಸಾಮಾನುಗಳೆಲ್ಲ ಇಟ್ಟಿದ್ದವು, ಅವೆಲ್ಲ ನೆಂದೋದ್ರೂ ಪರವಾಗಿಲ್ಲ, ಮತ್ತೆ ತೊಳ್ಕೊತೀನಿ. ನಮ್ಗೊಂದು ಸ್ವಲ್ಪ ಸೀಟ್ ಮೇಲೆ ಕಟ್ಕೊಟ್ಬಿಟ್ಟಿದ್ರೆ ಸರಿ ಹೋಗೋದು. ಮೇಲೆ ಒಂದು ಸ್ವಲ್ಪ ಕಟ್ತಾರಲ್ಲ ಫ್ರೆಂಡ್ಸ್, ದಿಂಡು ದಿಂಡು ಕಟ್ತಾರಲ್ಲ ಅಲ್ಲಿ ಸೀಟ್ ಮೇಲೆ, ಅಲ್ಲಿ ಲೈನ್ ಕಟ್ಟಬೇಕಾಗಿತ್ತು ವೆಯ್ಟ್ಗೆ, ಅದು ಕಟ್ಟಿಲ್ಲ. ಜೋರಾಗಿ ಗಾಳಿ ಬಂದ್ರೆ ಸೀಟ್ ಜೊತೆ ನಾವು ಹಾರ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತ ಒಂದು ಟೆನ್ಷನು. ಇದೆಲ್ಲ ಕಿತ್ತು ಹೊಡೆದಕ್ಕವ್ರೆ. ಯಪ್ಪ ದೇವ್ರೇ, ನನಗೆ ಬೇಡವಾಗಿತ್ತು ಫ್ರೆಂಡ್ಸ್, ದೇವ್ರನೇ ಬೇಡವಾಗಿತ್ತು ಈ ಪಜೀತಿ ನಿಜವಾಗ್ಲೂ. ನೆನ್ನೆಯಿಂದ ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ದೆ. ಈ ಮಳೆ ಬಂದ ತಕ್ಷಣ ಫುಲ್ ನನಗೆ ರೈಸ್ ಆಗ್ತೈತೆ, ಕೋಪನೇ ಬರ್ತೈತೆ. ಆದ್ರೆ ಇದು ನಮ್ಮ ಮನೆ ಅಲ್ಲ, ನಾವ್ ಇಷ್ಟ ಬಂದಂಗೆ ಮಾಡಿಸ್ಕೊಳಕ್ಕೆ ಓನರ್ ಮನೆ. ಅಪ್ಪಿ ನನ್ನ ಕೈಲಿ ಆಗ್ತಾ ಇಲ್ಲ ಅಪ್ಪಿ,
ಟೀ ಕೈಸ್ ಚಾ ಚಾ ಚಾಯ್.
ನಾನು ಏನ್ ಹೇಳ್ತಾ ಇದ್ದೀನಿ,
ಏನಾಗಲ್ಲ, ಆಗ್ತಾ ಇಲ್ಲ. ಮನೆ ಕೊಟ್ಟಿಯಾ?
ಮಲಿಕೊಳ್ಳಲೆ ಈ ಮನೆ ಬಾಗಿಲು ನನ್ಗೆ ಹಿಂಗ್ ನೋಡಕ್ ಆಗ್ತಾ ಇಲ್ಲ ಅಪ್ಪಿ.
ಹಾಂ, ಇನ್ನೊಂದು ಶನಿವಾರ ಗಂಟೆ ಆಮೇಲೆ ಸರಿ ಇದೆ ಮಾಮೂಲಿ ಮನೆ.
ಇವತ್ತು ಯಾವಾರ? ಗುರುವಾರ, ಬುಧವಾರ,
ಹ್ಞೂ ಗುರುವಾರ.
ಶುಕ್ರವಾರ. ಶೈ ನಾಳೆ ಒಂದಿನ ಅಡ್ಜಸ್ಟ್ ಮಾಡ್ಕೋಬೇಕಾ?
ಒಂದು ದಿವಸ.
ನಾಳೆದಿಂದ ಪ್ಯಾಲೇಸಲ್ಲಿ ಇರ್ತೀಯ ನಾನು ಕರ್ಕೊಂಡೋಗಿ.
ಜೋಕ್ ಮಾಡಕ್ಕೂ ಒಂದು ಇತಿಮಿತಿ ಬೇಕು.
ಹ್ಞೂ
ನಿಜ ಫ್ರೆಂಡ್ಸ್, ಆಗ್ತಾನೆ ಇಲ್ಲ ಫ್ರೆಂಡ್ಸ್. ಒಂದು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ತಿನ್ನಕ್ಕಾಗ್ತಾ ಇಲ್ಲ, ಧೂಳು.
ಶನಿವಾರ ಮಾನ ಶನಿವಾರ ಪಕ್ಕ ಆಯ್ತದೆ.
ಶನಿವಾರ ಆಗ್ಲಿಲ್ಲ ಅಂದ್ರೆ ಮೈಸೂರು ಪ್ಯಾಲೇಸಲ್ಲೇ ಇರಿಸ್ಬೇಕು ನಿನ್ನನ್ನು.
ಹ್ಞೂ
ಓ ಭ್ರಮೆ.
ರೂಮ್ ಮಾಡ್ಬಿಡ್ತೀನಿ ಕೊಡ್ತಿಗೇಟಲ್ಲಿ
ಕೊಡ್ತೆ ಗೇಟಲ್ ರೂಮ್
ಚಿಕ್ಕದಾಗಿ ಒಂದು ಒಂದು ವಾರ ಹಂಗೆ.
ಒಂದು ಒಂದು ವಾರಕ್ಕೆ ರೂಮ್ ಮಾಡ್ತೀಯಪ್ಪಿ.
ಹ್ಞೂ
ಕನ್ನಡ ಬೇರೆ ಇಲ್ಲ, ನಿನ್ ಮುಖ ಕನ್ನಡ ಇಲ್ಲ. ಅದು ಬಾ ಮಿರರ್ ಎತ್ಕೊಬರೋಣ ಬಾ, ಹೊಡೆದಾಕ್ಬಿಡ್ತಾರೆ.
ಎತ್ಕೊತ್ ಆಮೇಲೆ.
ಆಯ್ತು ಏನಾರ ಮಾಡ್ಕೊ. ಮಿರರ್ ಬಿಚ್ಚಿಕ್ಕಿದೆ ಫ್ರೆಂಡ್ಸ್ ರೂಮಲ್ಲಿ. ಫ್ರೆಂಡ್ಸ್ ಇನ್ನೂ ಕೆಲಸ ಮಾಡಿಲ್ಲ ಫ್ರೆಂಡ್ಸ್, ನಮಗೆ ಮಳೆ ಬಂದ್ಬಿಡ್ತಷ್ಟಲ್ಲಿ. ಮತ್ತೆ ನಿನ್ನೆ ಬೇರೆ ಅವಣ್ಣ ಮೇಲಿಂದ ಬಿದ್ದೋದ್ರಲ್ಲ ಇಲ್ಲಿ, ಅವ್ರು ಇವತ್ತು ಸ್ವಲ್ಪ ರೆಸ್ಟ್ ಹಾಕೋತೀನಿ ಅಂತ ಹೋಗ್ಬಿಟ್ರು. ಮೈಕೈ ನೋವು ಏನೋ ಅಂದ್ಬಿಟ್ಟು. ಇವತ್ತು ಹಂಗೆ ಐತೆ ಫ್ರೆಂಡ್ಸ್, ನನ್ನ ಕೈಲಿ ಆಗ್ತಾ ಇಲ್ಲ ಫ್ರೆಂಡ್ಸ್. ಅವನ್ನ ಬಿನ್ಗೆ ಬಿನ್ಗೆ ನೀರು ನೆನ್ನೆ ಒಂದು ನಾಲ್ಕು ಸಲ ತೊಳೆದು ತೊಳೆದು ಹಿಡಿತೀನಿ, ಧೂಳು ಅದೆಲ್ಲಿಂದ ಬಂದು ಕುತ್ಕೋತಿದೆ ಗೊತ್ತಿಲ್ಲ, ಮುಚ್ಚಿಟ್ಕೋತೀನಿ. ಅದೇ ಧೂಳು ನೋಡಿದ್ರೆ ನೀರು ಕುಡಿಯೋಕ್ಕೂ ಮನ್ಸಾಗ್ತಾ ಇಲ್ಲ, ಒಂಥರ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನಮ್ಮ ಬಾಕ್ಸ್ಗಳು ನೋಡಿ ಫ್ರೆಂಡ್ಸ್. ಅದೇನಂದ್ರೆ ಫ್ರೆಂಡ್ಸ್, ನನಗೆ ನನಗೆಲ್ಲ ಎಲ್ಲರಿಗೂ ಅಷ್ಟೇ, ಮನೆ ಹೆಂಗಿರ್ತೈತೋ ಮನ್ಸು ಹಂಗಿರ್ತೈತೆ ಫ್ರೆಂಡ್ಸ್. ಮನೆ ನೀಟಾಗಿದ್ಬಿಟ್ರೆ ಒಂಥರ ಖುಷಿ ಆಗ್ತೈತೆ. ಹಿಂಗಿದ್ರೆ ಹೆಂಗೆ ಫ್ರೆಂಡ್ಸ್? ಅದೆಲ್ಲಾದ್ರೂ ಹೋಗ್ಲಿ ಫ್ರೆಂಡ್ಸ್, ನಾನು ಬೆಳಗ್ಗೆ ನಮ್ಮ ಮುಖ ತೊಳ್ದಿಲ್ಲ ಫ್ರೆಂಡ್ಸ್, ಹೇಳ್ಕೊಳಕ್ಕೆ ನಾಚಿಕೆ ಆಗ್ತೈತೆ.
ನಿಮ್ ಕಣ್ಣಾಗ ನೀರ್ ಬಂದ್ರೆ ನನ್ ಕಣ್ಣಾಗ ರಕ್ತನೇ ಬರ್ತದೆ.
ರಾತ್ರಿ ಹನ್ನೆರಡು ಗಂಟೆವರೆಗೂ ಶಿವ ಕಾಟ ಆಯ್ತು, ನನ್ ಗಂಟ್ಲು ಕಟ್ಕೊಬಿಟ್ಟೈತೆ ಕಟ್ಕೊಬಿಟ್ಟೈತೆ ಹಂಗೆ ಹಿಂಗೆ ಅಂತ. ಡಿಕಾಷನು ಬಿಸಿನೀರು ಕಾಯಿಸ್ಕೊಟ್ಕೊಂಡು ಕಾಲು ಒತ್ತಿ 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 ಕಾಲ್ನ ಒಂದು ಕಾಲು ಒತ್ತಿ ಒತ್ತಿ ಮಲಗಿಸೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಆಯ್ತಾ. ಸೊಳ್ಳೆಗಳ ಕಚ್ಲಿ ಕಚ್ಲಿ, ನಾನೇ ಕಚ್ಚಕ್ ಬತ್ತೈತೆ ಮಗಂದು. ಆಮೇಲೆ ಬೆಳಗ್ಗೆ ಅದೇ ರಾತ್ರಿ ಮಲ್ಗೋದು ಲೇಟ್ ಆಯ್ತಂತ ಬೆಳಗ್ಗೆ ಒಂದು ಸ್ವಲ್ಪ ಲೇಟಾಗಿ ಎದ್ರಿ, ಅಷ್ಟಲ್ಲಿ ಬಂದ್ಬಿಟ್ಟವ್ರೆ ಗಾರೆ ಕೆಲಸದವ್ರು. ಹಂಗೇನೆ ಮುಖ ತೊಳೆಯಕ್ಕೆ ಹೋಗೋಣ ಅಷ್ಟ್ರಲ್ಲಿ ನೀರು ಬರಲ್ತೆ ಶೀತ ಎತ್ತು ಬಿಟ್ರು.
ಹ್ಞೂ
ಮುಖ ತೊಳ್ದಿಲ್ಲ ಒಂದಿನ ನಾನು, ಹಂಗೆ ಬಟ್ಟೆ ಇಟ್ಕೊಂಡಿದ್ದೀನಿ. ಚೆನ್ನಾಗೈತೆ ಒಂಥರ ಗ್ಲೋಯಿಂಗ್ ಆಗಿ ಮುಖ ತೊಳ್ದಿಲ್ಲ ಅಂದ್ರು ಮುಖ ಎಲ್ಲದ್ರಲ್ಲಿ. ಓಕೆ ಬನ್ನಿ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ tea ಮಾಡಿ ಕುಡಿದ್ಬಿಟ್ಟು ಏನಾದರೂ ಒಂದು ಕ್ಲೀನಾಗಿ ಒಂದು ಇಟ್ಕೊಳ್ಳೋ ಥರ ಮಾಡಲೇಬೇಕು ಫ್ರೆಂಡ್ಸ್. ನಿಜ ಆಗ್ತಾ ಇಲ್ಲ ಧೂಳಲ್ಲಿ ನನಗೆ. ಓಕೆ ಪಿ, tea ಕಾರ್ಡ್ ಕಾಯಿಸ್ಕೊಡ್ಬೇಕಾ?
ಚಾಯ್.
ಓಕೆ ಬನ್ನಿ ಫ್ರೆಂಡ್ಸ್, ನಾವು ಹಿಂಗೆ ಹೋಗ್ಬೇಕು ಫ್ರೆಂಡ್ಸ್. ಇದೆಲ್ಲ ದುರಂತಗಳ ಮಧ್ಯೆ ದೋಸೆಗೆ ನೆನ್ಸಿದ್ದೀನಿ ಫ್ರೆಂಡ್ಸ್. ಅನ್ನ mudde ಮಾಡಷ್ಟರಲ್ಲಿ ಬಂದ್ಬಿಡ್ತಾರೆ, ದಡ ಬುಡ ಅಂತಾರೆ, ಧೂಳು ದುರಿಸ್ತಾರೆ ಅಡುಗೆ ಮಾಡ್ತಾ ಇದ್ರೆ. ಅದಕ್ಕೆ ದೋಸೆ ಆದ್ರೆ ಒಂದ್ ನಾಲ್ಕು ನಾಲ್ಕು ಹಾಕೊಂಡು ತಿನ್ಕೋಬಹುದು ಅನ್ಬಿಟ್ಟು ನೆನ್ಸಿಟ್ಟಿದ್ದೀನಿ. ನೋಡೋಣ, ರುಬ್ಬೇಕು. ಯಾರಿಗ್ ಬೇಕು ಹೋಗಪ್ಪಿ? ಗಾರೆ ಅವ್ರಿಗೆ ಹೇಳ್ಬಿಟ್ಟು ನಮ್ಮ ಮನೆ ಫಸ್ಟ್ ಹೆಂಗೆ ಹಂಗೆ ಮಾಡ್ಕೊಡ್ರಿ, ನಮ್ಗೆ ಈ ಮನೆ ಬೇಡ ನಾನು.
ಯಾರಿಗೆ ಕೋಯಿಲ ಕಾಡಿ
ಬಿಡ ಪ್ರಜಾ, ಕಲ್ಲಿಗೆ ಕಲ್ಲು ಕಾಲ್ಗೆ ಗಾಜು ಚುಚ್ಚದಂಗೆ ಚುಚ್ತಾವೆ.
ಟೈರ ಸೊ ಈ ಮಳೆ ಏನು ಖಾರ ಬಂದತ್ತಪ್ಪ ಸ್ವಾಮಿ, ಥೋ ಮನುಷ್ಯನ ರೋಗ ಬರ್ಸ್ಬಿಡ್ತದೆ.
ಆಯ್ಕೊಂಡು ತಿನ್ನೋದಂದ್ರೆ ಇದೇ ಇರ್ಬೇಕಪ್ಪಿ. ನೋಡಲ್ಲ, ಅಲ್ಲಲ್ಲ ಪಾತ್ರೆಗಳು ಆಯ್ಕೊಬಂದು ತೊಳೆಯೋದು ಮಾಡ್ಕೊಂಡು ತಿನ್ನೋದು. ಅಪ್ಪಿ ಇಲ್ಲಾರ ಪಾತ್ರೆಗಳು ತೊಳ್ಕೊಬೋದಿತ್ತಲ್ಲ ನಾನು
ಏ ತಿರ್ಗಾ ತೊಳೆ ತಿರ್ಗೇನು ಮಾಡಿ ಬರಲಿ ಒಂದು ಸ್ವಲ್ಪ.
ತಾನೇ, ತೊಳೆದಿದ್ರೆ ಮತ್ತೆ ಧೂಳು. ಅದಕ್ಕೆ ಹೋಟ್ಲಲ್ಲಿ ಬುಕ್ ಮಾಡ್ಬಿಡು ಮೂರು ಟೈಮು.
ಹ್ಞೂ
ನಾನು ಈ ಧೂಳು ಊಟ ತಿನ್ನಲಾರೆ, ಇರಲಾರೆ, ಬದುಕ್ಲಾರೆ. ಆಹಾ ಸೊಳ್ಳೆಗಳು. ಭರತನಾಟ್ಯಂ ಕಲಿಬೇಕು ಅಂತ ಜೀವನದಲ್ಲಿ ಆಸೆ ಇತ್ತು, ಸೊಳ್ಳೆಗಳು ಕಲಿಸ್ತವೆ. ಇವಾಗ ಮುಖ ತೊಳಿಬೋದು ಫ್ರೆಂಡ್ಸ್, ಬಟ್ ಈ ನೀರಲ್ಲಿ ಒಂದ್ ಕೋಟಿ ಕೊಟ್ಟರು ನಾನು ಮುಖ ತೊಳೆಯಲ್ಲ, ಐಸ್ ವಾಟರ್ ಆಗೈತೆ. ಏನ್ ಫ್ರೆಂಡ್ಸ್, ಕಾಡಲ್ಲಿ ಸಿಂಹ ಹುಲಿ ಆನೆಗಳೆಲ್ಲ ಮುಖ ತೊಳಿತಾವ? ನಾವೊಂಥರ ಪ್ರಾಣಿಗಳೇ,
ಹುಷಾರಾಗಿ ಬಿದ್ದಿ.
ಅದಕ್ಕೆ ಭಯ ಆಗ್ತೈತೆ. ಜಾರ್ ಬಿದ್ರೆ ನಿನ್ ಮೇಲೆ ಅಪ್ಪಿ ದೇವ್ರಣೆ. ಬದುಕೊಂಡೆ. ಪೂರ್ತಿ ಹಾಲು ಕಾಯಿಸ್ಬಿಡ್ಲಾ?
ಹ್ಞೂ
ಸ್ವಲ್ಪ ಇಕ್ಲ ಬೆಳಗ್ಗೆಗೆ.
ಸ್ವಲ್ಪ ಆಯ್ತು.
ಬೆಲಟ್ಟಿ ಫ್ರೆಂಡ್ಸ್. ಅಪ್ಪಿ ಅಷ್ಟಕ್ಕೂ ವಿಡಿಯೋ ಆನ್ ಮಾಡ್ಕೊಂಡಿದ್ಯಾ ನೀನು?
ಹ್ಞೂ
ನಂಬೋದ ನಾನು ನಿನ್ನ? ಸುಮಾರು ಸಲ ಹಿಂಗೆ ವಿಡಿಯೋ ಮಾಡ್ಬಾ ಅಪ್ಪಿ ಅಂದ್ರೆ ಅರ್ಧ ಗಂಟೆ ಒಂದ್ ಗಂಟೆ ಹಿಂಗೆ ಹಿಡ್ಕೊಂಡು ನೀನೆಂತ ಬುದ್ಧಿವಂತಪ್ಪಿ ಕೆಲವೊಮ್ಮೆ. ಅಲ್ಲಪ್ಪಿ, ನಮ್ಗೆ ಈಗ ಈಗ ಒಂದ್ ವಾರ ಕಷ್ಟ ಅನ್ಕೋ ನಮ್ಗೆ, ಇಷ್ಟಕ್ಕೆ ನಮ್ಗೆ ಇಷ್ಟು ಬೇಜಾರಾಗ್ತೈತೆ ನನ್ಗೆ ಈ ಧೂಳು ಅದೆಲ್ಲ ನೋಡಿ. ಆ ಕೆಲವ್ರು ಪಾಪ ಶೆಡ್ ಹಾಕೊಂಡು ಗಾರೆ ಕೆಲಸ ಮಾಡೋ ಥರನೇ ಇರ್ತಾರಲ್ಲ ಹೆಣ್ಮಕ್ಳು, ಅವ್ರು ಹೆಂಗೆ ಫ್ಯಾಮಿಲಿ ಮಕ್ಳಿರೋರು ನಿಜ ಕಷ್ಟ ಪಾಪ, ಹೆಂಗಿರ್ತಾರೋ ಏನೋ.
ಕಷ್ಟ.
ನಾವು ಡಸ್ಟ್ ಫ್ರೆಂಡ್ಸ್ ಕೆಮ್ಮಿ ಕೆಮ್ಮಿ ಸಾಕಾಗ್ತೈತೆ. ಎರಡು ದಿನದಿಂದ ನೈಟಲ್ಲಿ ನಿದ್ದೆ ಇಲ್ಲ ನಮ್ಗೆ, ಉಸಿರು ಕಟ್ದಂಗೆ ಆಗ್ತೈತೆ. ಮಕ್ಕಳ ಜೊತೆ ಅವ್ರು ಹೆಂಗಿರ್ತಾರೆ ನೆನ್ಸ್ಕೊಂಡ್ರೆ ಭಯ ಆಗ್ತೈತೆ ಪಾಪ. ಈ ಬನ್ನು ಫ್ರೆಂಡ್ಸ್ ಸ್ವಲ್ಪ ಏನೋ ಒಂಥರ ಸ್ಮೆಲ್ಲು. ಅಂಗಡಿಲಿ ಬನ್ ತರಬೇಡಿ ಫ್ರೆಂಡ್ಸ್, ಬೇಕ್ರಿಲೇ ತನ್ನಿ. ಶಿವ ಅಂಗಡಿ ಬೇಕ್ರಿಗೆ ಹೋಗೋದು ಕಷ್ಟ ಅನ್ಬಿಟ್ಟು ಅಂಗಡಿಲಿ ತಂದ್ಬಿಟ್ಟೈತೆ. ಅದಕ್ಕೆ ಅದನ್ನ ಬೆಣ್ಣೆ ಹಾಕ್ಬಿಟ್ಟು ರೋಸ್ಟ್ ಮಾಡ್ತೀನಿ ಬನ್ನು. ಬೆಳಗ್ಗೆ ಹಂಗೆ ಮಾಡ್ಕೊಂಡು ತಿಂದಿದ್ದು, ಟಿಫನ್ ಇದೇ ಆಗಿತ್ತು ನಮಗೆ ಬೆಳಗ್ಗೆಗೆ. ಅದಕ್ಕೆ ಇದನ್ನು ರೋಸ್ಟ್ ಮಾಡ್ತೀನಿ, ಚೆನ್ನಾಗಿರ್ತೈತೆ. ಅಮ್ಮ ಈ ಥರ ಒಂದು ಬನ್ನನ್ನು ತಗೋಬೇಕು. ಹೆಂಚ್ ಮೇಲೆ ಬೆಣ್ಣೆ ಸರ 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 ತಿಕ್ಕಬೇಕು. ಚಾಕುಲ್ ಕಟ್ ಮಾಡ್ಕೋಬೋದು, ಬಟ್ ನಮ್ಮ ಚಾಕು ಯಾವ ಸ್ಥಿತಿಲಿ ಐತೋ ಗೊತ್ತಿಲ್ಲ. ಎರಡು ಪೀಸ್ ಮಾಡ್ಕೋಬೇಕು, ಹಿಂಗೊಂದು ಹಿಂಗೊಂದು. ಇದೇ roast, butter roast, butter roast bun. Bread roast ನೋಡಿದ್ದೀರಾ, ಬನ್ ರೋಸ್ಟ್ ನೋಡಿದ್ದೀರಾ ಫ್ರೆಂಡ್ಸ್? ನೋಡ್ಕೊಳ್ಳಿ. tea ಡನ್ನು. ಎರಡೂ ಭಾಗದಲ್ಲಿ ಸಮವಾಗಿ ಬೇಯಿಸಿಕೊಳ್ಳಬೇಕು. ಇದು ನಮ್ಮ ದಿಢೀರ್ snacks friends, snacks and tea. ಗಂಡಪ್ಸ್ getups
ಏನು ಏನು ಮಾಡಲ್ಲ ನೀನು? ಚಾಕ್ಸು ಪಾಕ್ಸು ಪಿಕ್ಸು.
six packs six packs.
ಯಾಕೆ ಯಾಕೆ?
ಬೆಲ್ಲ ಕುಡಿತೀವಲ್ಲ, ಸಾರಿ ಬೆಲ್ಲ tea ಕುಡಿತೀವಲ್ಲ, ಆವಾಗ ಬೆಲ್ಲದ ಬಾಕ್ಸ್ ಒಳಗೆ ಆ ಬೆಲ್ಲದ ಡಬ್ಬಿ ಬಂದು ಒಂದು ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಆಯಿತು, ನಾನು ಅಬ್ಸರ್ವ್ ಮಾಡಿಲ್ಲ. ಬೆಲ್ಲದ ಡಬ್ಬಿ ಒಳಗೆ ಇದೊಂದು ಪ್ಯಾಕೆಟ್ ಇತ್ತು ಫ್ರೆಂಡ್ಸ್, ಇವತ್ತು ಸಿಕ್ತು. ಬೆಲ್ಲ ಖಾಲಿ ಆಗ್ತಾ ಖಾಲಿ ಆಗ್ತಾ ಇದು ಹೆಂಗೈತೆ ಅಂದರೆ ಫ್ರೆಂಡ್ಸ್, ನಿಮಗೆ ಹತ್ರದಿಂದ ತೋರಿಸ್ತೀನಿ. ನನಗೆ ಓಪನ್ ಮಾಡಿ ನಂಗೆ ಅರ್ಥನೇ ಆಗ್ತಾಯಿಲ್ಲ. ಈ ಥರ ಐತೆ ಇದು. Do not ಈಟ್ ಅಂತ ಐತೆ, ಅಂದರೆ ತಿನ್ಬೇಡ್ರಿ, ನೆಗದ್ ಬಿದ್ದು ನೆಲ್ಲಿಕಾಯಿ ಹಾಕ್ತೀರಾ ಅಂತ ಅರ್ಥ.
ಹ್ಞೂ
ಅಪ್ಪಿ ನನಗೆ ನಾನು ತಗೊಂಡಿದ್ದಲ್ಲ, ನಮ್ಮ ಅಕ್ಕ ಕಳಿಸ್ಕೊಟ್ಟಿದ್ದ ಅದೇ ಬಾಕ್ಸ್ ಒಳಗೆ.
ಎಲ್ಲಿ ತಗೊಂಡಿದ್ದೆ ಬೆಲ್ಲ?
ಅಂದರೆ ಕಂಪ್ನಿಯವರು ಬೆಲ್ಲ ತಿನ್ರಿ, ಆಮೇಲೆ ಈ ಪಾಯ್ಸನ್ ತಿಂದು ಗೊಟಕ್ಕಂಡ್ರಿ ಅಂದ್ಬಿಟ್ಟು ಏನೋ ಕೊಟ್ಟವ್ರೆ.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಇದು ಏನಕ್ಕೆ ಯೂಸ್ ಆಗ್ತೈತೆ ಫ್ರೆಂಡ್ಸ್? ಇದು ಟೇಸ್ಟ್ ನೋಡ್ಲಪ್ಪಿ ನಾನು ಸ್ವಲ್ಪ ರುಚಿ ನೋಡು.
ಇವಾಗ ಪಿಜಾಕ
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ನನ್ನ ಮೇಲೆ ನಂಬಿಕೆ ಇದ್ರೆ ರುಚಿ ನೋಡು.
ತೋ
ಬಟ್ ಇದು ನೋಡೋಕೆ ಮಾತ್ರ ಸಖತ್ತಾಗೈತಪ್ಪಿ. ನೀರಲ್ಲಿ ಹಾಕಿ ನೋಡೋಣ, ಕರೆಕ್ಟ್ ಐತೇನೋ ಪ್ರಯೋಗ. ಏನು ಫ್ರೆಂಡ್ಸ್ ಇದು? ಇದು what is this? ಏನಿದು? Do don't do not eat ಅಂತ ಕೊಟ್ಟ ಕೊಟ್ಬಿಟ್ಟು ಯಾಕೆ ಕೊಟ್ಟವ್ರೆ?
ಚಪಾತಿ ಯಾರ ಪ್ಯಾಕ್ ಮಾಡೋದು?
ಸಿಲಿಕಾ ಜೆಲ್ ಟೂ ಗ್ರಾಮು ಹೆಂಗ್ ಬಂತು? ಏನು ಕಪ್ ಇದು ಕೊಟ್ಟವ್ರೆ? ಇದು ಕೊಟ್ಟವ್ರಂದ್ರೆ ನಾವು ಟೇಸ್ಟ್ ನೋಡಲೇಬೇಕು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು.
ಹ್ಞೂ
ಇದನ್ನ ಹೆಂಗಾರ ಮಾಡಿ ಕಂಡುಹಿಡಿಬೇಕಲ್ಲ ಏನು ಅಂತ. ನೋಡಕ್ ಮಾತ್ರ ಆಟ ಆಡೋ ಥರ ಇರುತ್ತೆ. ನೀರಲ್ಲಿ ಹಾಕಿ ನೋಡ್ಲಾ ಒಂದು ಕಪ್ಪಲ್ಲಿ? ಓಕೆ ಫ್ರೆಂಡ್ಸ್, ಪ್ರಯೋಗ ಸ್ಟಾರ್ಟ್ ಮಾಡ್ತೀನಿ ಈಗಲೇ. ನನ್ನ ತಲೆ ಹುಳ ಬಿಟ್ಮೇಲೆ ನಾನು ಅದನ್ನು ಕ್ಲಿಯರ್ ಮಾಡ್ಕೊಳ್ಳೇಬೇಕು. ಈ ಥರ ಒಂದು ಕಪ್ ತಗೊಂಡು ಇದ್ರೊಳಗೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಏನಾಗ್ತೈತಿ ಇದು ನೋಡೋಣ. ಸಕ್ಕರೆನೂ ಅಲ್ಲ
ಹ್ಞೂ
ಇದು. ಕರ್ಗೋ ತನಕ ನಾನು ನಿದ್ದೆ ಮಾಡಲ್ಲಪ್ಪ. ಇದೇನಂತ ಗೊತ್ತಾಗ್ಬೇಕು ಇವತ್ತು ನನಗೆ. ಏನು ಫ್ರೆಂಡ್ಸ್ ಇದು? ನನ್ನ ಲೈಫಲ್ಲೇ ನೋಡಲಿಲ್ಲ. ಅಂದರೆ ನಾವು ಆಟ ಆಡ್ಬೇಕಾದ್ರೆ ನಮ್ಗೆ ಒಂದು ಐಟಮ್ ಬರುತ್ತೆ ಗೊತ್ತಾ ಫ್ರೆಂಡ್ಸ್, ರಬ್ಬರ್ ಥರ ಇಷ್ಟೇ ಅಷ್ಟು ಈ ಥರನೇ ಇರ್ತದೆ. ನೀರಲ್ಲಿ ಹಾಕಿದ್ರೆ ದಪ್ಪ ಆಗ್ತಿದೆ, ಊದ್ಕೊಂಡು ನಾವು ಅದನ್ನೆಲ್ಲ ಇದು ಮಾಡಿ ಸ್ಮ್ಯಾಶ್ ಮಾಡಿ ಫುಲ್ ಖುಷಿ ಪಡ್ತಾ ಇದ್ವಲ್ಲ. ಅದ್ರ ಹೆಸರು ಮರ್ತು ಬಿಟ್ಟಿದ್ದೀನಿ ಚಿಕ್ಕ ವಯಸ್ಸಲ್ಲಿ. ಅದು ಗೊತ್ತು, ಈ ಥರ ಶೇಪಲ್ಲಿ ಇರೋದು ನೋಡಿದ್ದೀನಿ. ಇದೇನಂತಾನೆ ಗೊತ್ತಾಗ್ತದೆ. ಕರ್ತಾನೂ ಇಲ್ಲಪ್ಪಿ, ಕಲ್ಲಿದ್ದಂಗೈತೆ.
ಇಲ್ಲ.
ಸ್ಮೆಲ್ಲ ಸ ಅಪ್ಪಿ, ಸಕ್ಕರೆ ಸ್ಮೆಲ್ಲ ನೋಡು, ನೆಕ್ ನೋಡು ಸ್ವಲ್ಪ.
ಹ್ಞೂ ಹೋಗು ಆಮೇಲೆ ಯಾಕೆ ಯಾರು ಡೆಲಿವರಿ ಅದು ಯಾರು ಮನೆ
ಡೆಲಿವರಿದು
ಡೆಲಿವರಿ ಡೆಲಿವರಿ ಬಿಸಾಕಲ್ಲಿ ಅದು ಬೇರೆ ಮುಡ್ಕೊಂಡು ತಿಂದಿಯಾ?
ನೋಡ್ತಾ ಇದ್ದೀನಪ್ಪ. ಇದೇನು friends, please comment me friends. ಅದ್ರ ಮೇಲೆ ಪ್ಯಾಕೆಟಲ್ಲಿ ಇನ್ನೂ ಏನೇನೋ ಐತೆ, ಅದು ಓದಕ್ಕೆ ಬಂದಿಲ್ಲ, ಅದಕ್ಕೆ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. Roasted bread and tea. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿ ಫ್ರೆಂಡ್ಸ್, ಅದೇನೋ ಈ ಥರ ಪರಿಸ್ಥಿತಿಲಿ ಹೊಟ್ಟೆ ಹಸಿ ಜಾಸ್ತಿ ನನಗೆ, ಅದೇ ತಿನ್ನೋಣ ಅಂದ್ರೆ ಆಗ್ತಾಯಿಲ್ಲ. ಇದು ಸಹ ಚೆನ್ನಾಯ್ತಪ್ಪಿ ಬನ್ ರೋಸ್ಟು. ಫ್ರೆಂಡ್ಸ್, ಇದು ಒಂದು ಗಂಟೆಗಳ ನಂತರ ಏನೇ ಮಾಡಿದ್ರು ಇದು ಕರಗ್ತಾ ಇಲ್ಲ, ಅದಕ್ಕೆ ಇದನ್ನು ಬಿಸಾಕುವ ಪ್ರಯತ್ನದಲ್ಲಿ ನಾನಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಈ ಥರ ನಿಮ್ಮ ಬಾಕ್ಸ್ಗಳಲ್ಲೂ ಬಂದರೆ ಬಿಸಾಕ್ಬಿಡ್ರಿ, ಮಕ್ಳ ಕೈಗೆ ಸಿಕ್ಕಿಸ್ಬೇಡ್ರಿ. ಕರಗ್ತೈತೇನೋ ಅಂದ್ಕೊಂಡೆ, ಕರಗ್ತಾ ಇಲ್ಲ ಇದು. ಮಕ್ಳೇನಾರು ತಿನ್ಬಿಟ್ರೆ ಏನು ಗತಿ, ಒಂಥರ ಗಾಜ್ ಥರ ಇದೆ. Please be careful friends. ಶಿವಾಗಿದ್ರೆ ಸಕ್ಕರೆ ಅಂತ ಬಾಯಿಗೆ ಹಾಕೋಬಿಡೋದು.
ಹ್ಞೂ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನು ನಿಂಗೆ ಹಾಕ್ಸೋಣ.
ನನಗೆ ಹಾಕ್ಸ್ತೀಯಪ್ಪಿ? ಆಹಾ, ಬಿಲ್ಡಪ್ ರಜಾ ನನ್ನ ಮ್ಯಾಲಕ್ಕೆ ಕಳ್ಸೋದ್ರಲ್ಲ ಇದೆಯಾ? ಹೇಳಿ ಈಗ.
ಇಲ್ಲ
ಇಲ್ಲ ಆಯ್ತು ಹೇಳಿ, ಇದು ನಾನು ಹಾಕಲ್ಲ, ಪ್ರಾಮಿಸ್ ಹಾಕಲ್ಲ.
ಹಿಂಗೆ ಹಿಂಗೆ ಏನು ನೋಡ್ತಾರೆ ಅದಕ್ಕೆ
ಯಾರು ನೋಡ್ತಾರೆ
ರೋಡ ಬೇಕಾರು
ಈಗ? ಏನು ಹೇಳ್ದೆ ಅವ್ರು ಹೇಳು.
ಹೋಗೋರು.
ಇಲ್ಲ, ನಿನ್ನ ಅಮಾಯಕ ಅನ್ಕೊಂಡವ್ರೆ, ಒರಿಜಿನಲ್ ಆಚೆ ಬರ್ಲಿ ಹೇಳು. ಫ್ರೆಂಡ್ಸ್, ಈ ಥರ ರಾಜ ಹುಲಿ ಥರ ಮೀಸೆ ಬಿಟ್ಟಾಗಿಂದ ರೋಡ್ಗೆ ಹೋದ್ರೆ ಹುಡುಗಿರಲ್ಲ ಶಿವನೇ ನೋಡ್ತಾರೆ.
ಏಯ್ ಸುಮ್ಮನೆ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಲೈ
ಓಕೆ ಫ್ರೆಂಡ್ಸ್, ಈಗ ನಮ್ಮ ಕೆಲಸ ಮುಗಿಸ್ಕೊಳ್ಳೋಣ ಫ್ರೆಂಡ್ಸ್.
ಏನೋ ಮಾಡೋದು
ಹಿಂಗೆ ಬಿಟ್ರೆ ಆಗಲ್ಲ ನನಗನ್ನಿಸ್ತೈತೆ ಪಕ್ಕ ಇವರು ಸೋಮವಾರನೇ ನನಗೆ ಕಿಚನ್ ರೆಡಿ ಮಾಡ್ಕೊಳ್ಳೋದು. ಅಲ್ಲಿ ಅಷ್ಟರಲ್ಲಿ ಒಂದು ಸ್ವಲ್ಪ ಪುಟ್ಟದಾಗಿ ರೆಡಿ ಮಾಡ್ಕೊಳ್ಳೋಣ ಅಂತ ಅನಿಸ್ತೈತೆ. ಅಪ್ಪಿ, ಮತ್ತೆ ನಾಳೆ ಧೂಳು ಬಿಡೋ ಕಾರ್ಯಕ್ರಮ ಏನಾದರೂ ಇಟ್ಕೊಂಡಿದ್ದೀರಾ?
ಇಲ್ಲ ಕಣೋ.
ಇಲ್ಲ, ಯಾಕಂದ್ರೆ ನಾನು ಒಂದು ಸ್ವಲ್ಪ ಚಿಕ್ಕದಾಗಿ ಕಿಚನ್ ರೆಡಿ ಮಾಡ್ಕೊಳ್ತೀನಿ,
ಹ್ಞೂ
ಇಲ್ಲಾಂದ್ರೆ ಹಿಂಸೆ ಆಗ್ತೈತೆ ಫ್ರೆಂಡ್ಸ್ ಊಟ ತಿಂಡಿಗೆಲ್ಲ. ಅದಕ್ಕೆ ಈ ಧೂಳೆಲ್ಲ ನೋಡ್ಕೊಂಡು ನನ್ನ ಕೈಲಂತೂ ಇರೋಕ್ಕಾಗಲ್ಲ ಫ್ರೆಂಡ್ಸ್, ಗೊತ್ತು. ಇನ್ನೊಂದ್ಸಲ ಇದೆಲ್ಲ ಮಾಡ್ಕೊಳ್ಳೇಬೇಕು, ಆದ್ರೂ ಒಂದು ಸ್ವಲ್ಪ ಒರೆಸಿ ಆದ್ರೂ ಇಟ್ಕೋತೀನಿ. ಇದನ್ನ ನೋಡ್ಕೊಂಡು ಹೆಂಗಿರೋದು. ನನ್ಗೊಂದು ಫೋಬಿಯಾ ಇದೆ ಫ್ರೆಂಡ್ಸ್, ಅದೇನಂದ್ರೆ ಈ ಥರ ಧೂಳು ಬಟ್ಟೆ ನೆನೆಸ್ಬಿಟ್ಟು ಇಲ್ಲ ಮನೆ ಕಸ ಮೂಲೆಯಲ್ಲಿ ತಳ್ಳಿಬಿಟ್ಟು ನಿದ್ದೆ ಮಾಡಿದ್ರೆ ರಾತ್ರಿ ಎಲ್ಲ ಕನ್ಸಲ್ಲಿ ಅದೇ ಬರ್ತಾ ಇರ್ತೈತೆ. ಕಸ ಬಾ ಎತ್ತ ಆಚೆ ಹಾಕು ಆಚೆ ಹಾಕು, ಬಟ್ಟೆ ಬಾ ಒಗಿ ಒಗಿ, ಧೂಳು ಬಾ ಕ್ಲೀನ್ ಮಾಡು ಮಾಡು ಅಂತ ಹೇಳ್ತಾ ಇರ್ತವೆ. ಅದಕ್ಕೆ ನಂಗೆ ಇದು ಕ್ಲೀನ್ ಮಾಡೋ ತನಕ ನಿದ್ದೆ ಬರಲ್ಲ. ಅದಕ್ಕೆ ರಾತ್ರಿ ನಿದ್ದೆ ಮಾಡಲಿಲ್ಲ ನಾನು, ನಿದ್ದೆನೇ ಬರಲ್ಲ ಫ್ರೆಂಡ್ಸ್. ಇದು ಒಂಥರ ಈ ಥರ ಈ ಥರ. ಅದಕ್ಕೆ ಅರ್ಜೆಂಟಾಗಿ ಬೇಕಾದ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಕೋತೀನಿ. ಶೇಕ್ ಆಗ್ತೈತೆ, it's okay. ಅಡುಗೆ ಮಾಡ್ಬೇಕಾದ್ರೆ ಶೇಕ್ ಆಗ್ಬಿಟ್ರೆ ಅಪ್ಪಿ ಒಂದ್ಸಲ ನೀನು ಲುಕ್ ಕೊಟ್ಬಿಡಿ ಕಡೆ,
ಹ್ಞೂ ಯಾಕೆ
ಯಾಕಂದ್ರೆ ತಪ್ಪಿ ತಪ್ಪಿ ಯಾಮರಿ ಬಿದ್ದೋದ್ರೆ ನೀನ್ ಹೇಳಿದ್ಕೆ ಜೋಡ್ಸಿದ್ ನಾನು ಅಂತ ನಿನ್ ಮೇಲೆ ಹಾಕ್ಬೋದು. ಅದಕ್ಕೆ
ಏನು ಅಲ್ಲೇನು ಮಾಡಿದ್ಯಾ? ಬಿಡ್ಲಿ.
ಬೇಡ ಅಂತೀಯ?
ಹ್ಞೂ
ಅಡ್ಬಾಯ್ ಹಾಕ್ಬಿಟ್ಟಾ?
ಅದು ಹತ್ತು ಮೇಲೆ ಮಾಡಿದ್ಯಾ?
ಹ್ಞೂ ಅಪ್ಪಿ, ಕೈಗೆ ಸಿಗಲ್ಲ ಅರ್ಜೆಂಟಿಗೆ. ಎಲ್ಲ ಒಂದು ಒಂದು ಎತ್ತಿ ಕ್ಯಾಪ್ ಎಲ್ಲ ಓಪನ್ ಆಗಿ ಅದ್ರೊಳಗೆ ಧೂಳು ಮಿಕ್ಸ್ ಆಗಿ ಅದನ್ನ ನಾವು ತಿಂದು ಅದು ಸ್ಟೋನ್ ಆಗಿ
ಚೇರ್ ಹೆಂಗನು ಚೇರ್ ಹೆಂಗನು ಚೇರ್ ಹಿಂಗೆ ಅಳಾಡ್ಸು.
ಸರಿ ಹೆಂಗಲ್ಲ ನಡ್ಸ್ಬೇಕು.
ಅದು ಬಿಡು, ಕುತ್ತಿ ಕುತ್ತಿದ್ರೆ ಬಿಡು, ಹಾಕು ಮತ್ತೆ ಹಾಕು.
ಕೂತೈತೆ ಕರೆಕ್ಟಾಗಿ, ಅದು ಕಾಲಿಲ್ಲ ನಿಂತ್ಕೊಳಕ್ಕೆ.
ಹ್ಞೂ ಏನು ಮಾಡು, ಏನು ಮಾಡಿ ಕಲ್ಕಿಟಾಗಲ್ಲ.
ತಲೆ ಕೆಟ್ಟೋಗೈತು ನಿನ್ ನನ್ನ ಮದುವೆ ಆದಾಗೆ ತಲೆ ಕೆಟ್ಟಾಯ್ತಪ್ಪಿ. ಓಕೆ ಫ್ರೆಂಡ್ಸ್, ಶಿವ ಪರ್ಮಿಷನ್ ಕೊಡ್ತು. ಅರ್ಜೆಂಟ್ ಇಲ್ಲ, ಇದು ಬೇಡ. ಬೇಡದೇ ಇರೋ ಐಟಮ್ಸ್ ಎಲ್ಲ ಹಿಂದಕ್ಕೆ ಇಟ್ಕೋತೀನಿ. ಬೇಡದೇ ಇರೋ ಐಟಮ್ಸ್ ಅಂದರೆ ಕಡಲೆ ಹಿಟ್ಟು. ಈಗ ಬಜ್ಜಿ ತಿನ್ನುವ ಮೂಡಿಲ್ಲ, ಅದಕ್ಕೆ ಕಡಲೆ ಹಿಟ್ಟು ಸೈಡ್ಗೆ ಹಾಕ್ತೀನಿ. ಸೋಮವಾರ ತನಕ ಇನ್ನು ಹೆಂಗೆ ಫ್ರೆಂಡ್ಸ್ ಜೀವನ ಮಾಡೋದು ನಾವು? ಅದಕ್ಕೆ ಜೋಡಿಸ್ಕೋತೀನಿ. ಏನೋ ಇವತ್ತೆಲ್ಲ ಅವರು ಮಾಡಿಕೊಟ್ಬಿಡ್ತಾರೆ ನನಗೆಲ್ಲ, ಆರಾಮಾಗಿ ಡಾಮ್ ಡೂಮ್ ಅಂತ ಅಡುಗೆ ಮಾಡೋಣ ಅಂದ್ಕೊಂಡ್ರೆ ಹಾಂ ಅವ್ರಿಗೆ ಇಷ್ಟ ಬಂದಾಗೇ ಮಾಡೋದು ಅವರು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಳಂಗಿದ್ರೆ ಇಲ್ಲ ಇದು ಮಾಡಿಬಿಡ್ರಿ ಅದು ಮಾಡಿಬಿಡ್ರಿ ಅಂತ ನಾವು ಆವಾಜ್ ಹಾಕ್ಬೋದು, ಆವಾಜಲ್ಲ ಹೇಳ್ಬೋದು. ಓನರ್ ಮಾಡಿಸ್ತಾರದು. ಕೆಲವರಿಗೆ ಡೌಟ್ ಬರ್ಬೋದು, ಹೆಂಗಿರೋ ಧೂಳಾಗ್ತೈತೆ ಮತ್ತೆ ಏನಕ್ಕೆ ಕ್ಲೀನ್ ಮಾಡ್ತಾವಳೆ, ತಲೆ ಕೆಟ್ಟಾಗೈತಾ ಅಂತ. ಹಂಗಲ್ಲ ಫ್ರೆಂಡ್ಸ್, ನಾನು ಹಂಗೆ ಅಂದ್ಕೊಂಡಿದ್ದೆ, ಇನ್ನೊಂದು ದಿನ ಎರಡು ದಿನ ರೆಡಿ ಆಗಿಬಿಡ್ತೈತೆ, ಎರಡು ದಿನ ರೆಡಿ ಆಗಿಬಿಡ್ತೈತೆ, ಅವಾಗ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತಲೇ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಆದರೆ ನೋಡಿದ್ರೆ ಅವರು ಹೇಳಿದ್ರು ಇನ್ನೂ ಒಂದು ಮೂರು ನಾಲ್ಕು ದಿನ ನಾವು ರೆಡಿ ಮಾಡೋಕ್ಕಾಗಲ್ಲ ಮನೆ ಒಳಗಡೆ ಅಂತ. ಅಲ್ಲಿವರೆಗೂ ಊಟದ ಐಟಮ್ಸ್ ಎಲ್ಲ ಸದ್ಯಕ್ಕೆ ಕೈಗೆ ಸಿಗಲಿಲ್ಲ ಅಂದರೆ ಅಡುಗೆ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗ್ತೈತೆ. ಮತ್ತು ಡಬ್ಬಿಗಳೆಲ್ಲ ತುಂಬಿ ಇಟ್ಬಿಟ್ಟಿದ್ನಲ್ಲ, ಕ್ಯಾಪುಗಳೆಲ್ಲ ಓಪನ್ ಆಗಿ ಒಂದು ಅಲ್ಲಲ್ಲೇ ಚೆಲ್ಲೋಗ್ತೈತೆ, ಆ ಕಡೆ ಈ ಕಡೆ ಜರುಗಿಸಿ ಜರುಗಿಸಿ. ಅದಕ್ಕೆ ಒಂದು ಕಡೆ ಜೋಡಿಸಿ ಇಟ್ಕೊಬಿಟ್ರೆ ನನಗೆ ಅಡುಗೆಗೂ ಹೆಲ್ಪ್ ಆಗ್ತೈತೆ, ಮತ್ತು ನೋಡೋಕ್ಕೊಂದು ಸ್ವಲ್ಪ ನೀಟಾಗಿದ್ದಂಗೆ ಆಗ್ತೈತೆ, ಧೂಳು ಇಲ್ಲದೆ ಇಲ್ಲದೆ ಅಂತ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅವ್ರೇನಾದರೂ ಅಡುಗೆ ಮನೆ ರೆಡಿ ಮಾಡೋಕೆ ಬಂದಾಗ ಈ ಐಟಮ್ಸ್ ಎಲ್ಲ ಈಸಿಯಾಗಿ ಒಂದು ಕಡೆ ಜೋಡಿಸಿ ಸೈಡ್ಗೆ ತಿಟ್ಕೊಬಿಡ್ತೀನಿ. ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನು ಸೋಮವಾರ ಮಂಗಳವಾರ ಎಲ್ಲಿ ತನಕ ಹೋಗುತ್ತೋ ಗೊತ್ತಿಲ್ಲ. ಹೇಳ್ಬೇಕು ಅಂದರೆ ಅವತ್ತು ಅದು ಇವತ್ತೇ ರೆಡಿ ಮಾಡಿಬಿಡ್ತಾಯಿದ್ರು, ಶೆಲ್ಫ್ ತಂದಿಲ್ಲ. ಓನರ್ ಮನೆ ಹೋದವರು ಮೇಲೆಲ್ಲ ಮುಗಿಸ್ಬಿಡ್ಲಿ, ಆಮೇಲೆ ಒಳಗಡೆಗೆಲ್ಲ ತಂದ್ಕೊಡೋಣ ಅಂತ ಹೋಗ್ಬಿಟ್ರು. ನೋಡಿದ್ರೆ ಅವರು ಶನಿವಾರ ತಂದ್ಕೊಡ್ತೀನಿ ಅಂದರು. ಶನಿವಾರ ತಂದ್ಕೊಟ್ರು ಸಹ ಅವ್ರು ಹಾಕೋದೇ ಸೋಮವಾರ ಮಂಗಳವಾರ ಆಗ್ತೈತೆ. ಅದೇ ತನಕ ಹೆಂಗೆ ಒದ್ದಾಡ್ತೀನೋ ಏನೋ ಗೊತ್ತಿಲ್ಲ ಈ ಮನೇಲಿ. ಈ ಥರ ಐತೆ ಮನೆ ಅಂತ ನಮಗೆ ಬೇಜಾರಿಲ್ಲ ಫ್ರೆಂಡ್ಸ್. ಧೂಳು ಇಬ್ರಿಗೂ ಅಡ್ಜಸ್ಟ್ ಆಗ್ತಾಯಿಲ್ಲ, ಡಸ್ಟ್ ಅಲರ್ಜಿ, ಅದಕ್ಕೋಸ್ಕರ ಒದ್ದಾಡ್ತಾ ಇದ್ದೀವಿ, ಏನು ಮಾಡೋಕ್ಕೂ ಆಗಲ್ಲ. ತುಂಬ ಜನ ಸಪ್ರೇಟಾಗಿ ಟಾಮು ರೂಮ್ ಐತಲ್ಲ ಅದು ರೆಡಿ ಮಾಡ್ಕೊಳ್ಳಿ, ಮತ್ತು ಈ ಪಕ್ಕದಲ್ಲಿ ರೂಮ್ ಐತಲ್ಲ ಅಲ್ಲಿ ಐಟಮ್ಸ್ ಎಲ್ಲ ಇಡಿ ಅಂತ ಹೇಳ್ತಾ ಇದ್ದೀರಾ. ಒಂದು ಕಡೆಯಿಂದ ಎಲ್ಲ ಮನೆಯೂ ರೆಡಿ ಮಾಡ್ತಾವ್ರೆ, ಎಲ್ಲ ಮನೆಯೂ ಸೇಮ್ ನಮ್ಮನೆ ಥರನೇ ಪೀಸ್ ಪೀಸ್ ಆಗೈತೆ. ಅದಕ್ಕೋಸ್ಕರ ಮತ್ತು ಟಾಮು ರೂಮ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ರಲ್ಲ, ಆ ರೂಮ್ ನಮಗೆ ಕೊಡಲ್ಲ, ಅದು ಬೇರೆದಕ್ಕೆ ರೆಡಿ ಮಾಡಿಸ್ತಾ ಇರೋದು ಓನರು. ಏನೋ ಒಂದು ಐಟಮ್ ಇಡಬೇಕು ಅಂತ ರೆಡಿ ಮಾಡ್ಸವ್ರೆ, ಅಂದರೆ ಮಿಷಿನೋ ಮೋಟ್ರೋ ಏನೋ ಒಂದು ಇಡೋಕ್ಕೆ.
ಓಕೆ ಫ್ರೆಂಡ್ಸ್, ಆಮೇಲೆ ಅದೆಲ್ಲ ಜೋಡಿಸ್ಕೊಂಡು ಸ್ಟವ್ ಕ್ಲೀನ್ ಮಾಡಿಕೊಂಡೆ. ಸ್ಟವ್ ಚೇರ್ ಮೇಲೆ ಇಟ್ಟಿದ್ನಲ್ಲ, ಅದು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಅಳ್ಳಾಡ್ತಾ ಇತ್ತು. ಮತ್ತು ಬಿಸಿ ಊಟ ಏನಾದರೂ ಬಗ್ಸ್ಕೊಬಿಟ್ರೆ ಮೇಲೆ ಕಷ್ಟ ಅಂದ್ಬಿಟ್ಟು ಚಿಕ್ಕ ಟೇಬಲ್ ಇತ್ತಲ್ಲ ಅದನ್ನೇ ಇಟ್ಕೊಂಡು ಜೋಡಿಸ್ಕೊಂಡೆ. ಇವಾಗ ಒಂದು ಸ್ವಲ್ಪ ಲುಕ್ ಚೆನ್ನಾಗಿ ಕಾಣಿಸ್ತೈತೆ. ಹಂಗೆ ನೆಲನೂ ಒರೆಸ್ಕೊಬಿಟ್ಟೆ. ರಾತ್ರಿ ಹೊತ್ತು ಮನೆ ಒರೆಸೋದು ಗುಡಿಸೋದು ಏನೂ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ನಾವೀಗಿರೋ ಪರಿಸ್ಥಿತಿಲಿ ಇಷ್ಟೊತ್ತಲ್ಲೇ ಮನೆ ಕ್ಲೀನಿಂಗು, ಪಾತ್ರೆ ಕ್ಲೀನಿಂಗು ಅದೆಲ್ಲ ಮಾಡ್ಕೋಬೇಕು. ನೆಕ್ಸ್ಟು ಪಾತ್ರೆ ಎಲ್ಲ ಎತ್ತಾಕೊಂಡಿದ್ದೀನಿ. ಈಗ ನಾನು ಪಾತ್ರೆ ತೊಳಿಬೇಕಾದ್ರೆ ಟೈಮ್ ಎಷ್ಟು ಅಂತ ಅಂದ್ಕೊಂಡಿದ್ದೀರಾ ಫ್ರೆಂಡ್ಸ್? ಕರೆಕ್ಟಾಗಿ ಒಂಬತ್ತುವರೆ. ಶಿವ ಬೇಡ ಬೆಳಗ್ಗೆ ತೊಳ್ಕೊ ಅಂತ ಹೇಳ್ತಾನೆ ಇತ್ತು. ಬೆಳಗ್ಗೆ ಆದರೆ ಹಂಗೆ ಅಂದ್ಕೊಳ್ತೀನಿ, ಬೆಳಗ್ಗೆ ತೊಳೆಯೋಣ ಅನ್ನೋಷ್ಟರಲ್ಲಿ ಇಲ್ಲ ಮಳೆ ಹಿಡ್ಕೊಂಡಿರ್ತೈತೆ, ಇಲ್ಲ ಆಗಲೇ ಕೆಲಸದವ್ರು ಬಂದುಬಿಟ್ಟಿರ್ತಾರೆ. ಮತ್ತು ಅವ್ರಿಗೆ ಅದು ಇದು ಎತ್ಕೊಡೋದು ಅದು ಇದು ಕೆಲಸ ಇರ್ತೈತೆ. ಅದಕ್ಕೆ ನನಗೆ ಕೋಪ ಬಂದ್ಬಿಟ್ಟು ಆಗಿದ್ದಾಗಲಿ ಅಂದ್ಬಿಟ್ಟು ನನ್ನ ಮೇಲೆ ನನಗೆ ಕೋಪ ಬಂದ್ಬಿಟ್ಟು ಪಾತ್ರೆ ತೊಳೆಯಕ್ಕೆ ಕೂತಿದ್ದೀನಿ. ಹಿಂಗೆ ಫ್ರೆಂಡ್ಸ್ ಏನಾರ ಜಾಸ್ತಿ ಕೋಪ ಬಂದ್ಬಿಡ್ತಂದರೆ ರಾತ್ರಿ ಬಟ್ಟೆ ಒಗೆದು ಪಾತ್ರೆ ತೊಳೆದಿದ್ದೆಲ್ಲ ಸ್ಟಾರ್ಟ್ ಮಾಡ್ಕೊಳ್ತೀನಿ ನಾನು. ಇನ್ಯಾರ ಮೇಲೆ ಕೋಪ ತೋರಿಸೋದು, ಯಾರ ಮೇಲೆ ತೋರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಪಾತ್ರೆಗಳ ಮೇಲೆ ಬಟ್ಟೆಗಳ ಮೇಲೆ ತೋರಿಸ್ಕೊಂಡು ಕೂತ್ಕೊಳ್ಳೋದು, ಕೋಪನೂ ತೀರಿಸ್ಕೊಂಡಂಗೆ ಆಗ್ತೈತೆ, ಮನೆ ಕೆಲಸನೂ ಆದಂಗೆ ಆಗ್ತೈತೆ ಅಂದ್ಬಿಟ್ಟು. ಅದು ಬೇರೆ ಎರಡು ದಿನದಿಂದ ಪಾತ್ರೆಗಳು ತೊಳೆದಿರಲಿಲ್ಲ, ಕೈಗೆ ಕಾಲಿಗೆ ಸಿಗ್ತಾನೆ ಇರಲಿಲ್ಲ ಪಾತ್ರೆಗಳು. ಅಡುಗೆ ಮಾಡ್ಬೇಕಾರೆಲ್ಲ ಒದಾಡ್ತಾ ಇದ್ನಲ್ಲ, ಈಗ ಒಂದ್ಸಲ ಎಷ್ಟು ಬೇಕೋ ಅಷ್ಟು, ಈಗ ಎಮರ್ಜೆನ್ಸಿಗೆ ಎಷ್ಟು ಬೇಕೋ ಅಷ್ಟು ತೊಳೆದಿಟ್ಕೊಬಿಟ್ಟು ಮಿಕ್ಕಿದೆಲ್ಲ ಡ್ರಮ್ಮಲ್ಲಿ ಹಾಕಿ ತುಂಬಿಟ್ಬಿಡೋಣ, ಆಮೇಲೆ ಮನೇಲಿ ಆದಮೇಲೆ ಎತ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ನಾನು ತೊಳಿಬೇಕಾರೆ ಶಿವ ನನ್ನ ಕಷ್ಟ ನೋಡ್ಲಾರ್ದಿರ ಒಂದೆರಡು ಮೂರು ಡೈಲಾಗ್ ಬಿಸಾಕ್ತು, ತಲೆ ಸುತ್ತು ಬಂದ್ಬಿಡ್ತು ಹಂಗೆ. ಅದೇನು ಡೈಲಾಗ್ ಅಂದರೆ ತೊಳ್ಕೊಡ್ಲಾ ಉಚ್ಕೊಡ್ಲಾ ಅಂತಾಯ್ತು. ಹ್ಞೂ ಬಾ ಅಂದರೆ ಕೂತ್ಕೊಳ್ಳೋಕೆ ಜಾಗನೇ ಇಲ್ಲ, ಪಿಚ ಪಿಚ ಅಂತೈತೇನೆಲ್ಲ, ಚಳಿ ಆಗ್ತೈತೆ, ಸೊಳ್ಳೆ ಕಚ್ಚತೈತೆ, ಈ ಥರ ಡೈಲಾಗ್ಗಳು ಫ್ರೆಂಡ್ಸ್. ನನಗೆ ಮನೆ ಕೆಲಸ ಮಾಡ್ಬೇಕಾದ್ರೆ ಹೆಲ್ಪ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಮಾಡ್ಲಾ ಅಂದ್ಬಿಟ್ಟು ಈ ಥರ ಡೈಲಾಗ್ಗಳು ಹೇಳಿದ್ರೆ ಸಿಕ್ಕಾಪಟ್ಟೆ ಕೋಪ ಬರ್ತೈತೆ. ಎಲ್ಲ ಗಂಡು ಮಕ್ಕಳು ಹಂಗೇನೆ, ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ತಲೆನೋವು ಜೊತೆಗೆ ಸೊಳ್ಳೆಗಳ ಕಾಟ ಬೇರೆ. ಹೆಂಗು ಇಷ್ಟೊತ್ತಾದ್ಮೇಲೆ ಸೊಳ್ಳೆಗಳಿರಲ್ಲ ಅಂತ ಕುತ್ಕೊಂಡ್ರೆ ಆಹಾ ಇಷ್ಟೊತ್ತಲ್ಲೂ ಬಂದವೆ, ನಾವಿಲ್ಲೇ ಇದ್ದೀವಿ, ನೀನು ಹೆದರ್ಕೋಬೇಡ ಅಂತ ಧೈರ್ಯ ಹೇಳಕ್ಕೆ ಬಂದಿದ್ವು ಅಂತ ಅನ್ನಿಸ್ತೈತೆ. ಅವುಗಳಿಗೊಂದು ಸ್ವಲ್ಪ ಬ್ಲಡ್ ಡೊನೇಟ್ ಮಾಡಿಬಿಟ್ಟು ಪಾತ್ರೆಗಳೆಲ್ಲ ನೀಟಾಗಿ ತೊಳೆದಿಟ್ಕೊಂಡೆ. ಈ ಪಾತ್ರೆ ಎಲ್ಲ ತೊಳೆದು ಇಡೋಷ್ಟರಲ್ಲಿ ಒಂದು ಸ್ವಲ್ಪ ಸಮಾಧಾನನೂ ಆಯಿತು, ಕೋಪನೂ ಕಮ್ಮಿ ಆಯಿತು. ಹಿಂಗಿರುತ್ತೆ ಫ್ರೆಂಡ್ಸ್ ನಮ್ಮ ಕೆಲಸ. ಚಿಕ್ಕದಾಗಿ ಹಿಂಗೆ ಕಿಚನ್ನ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀರು ಕ್ಯಾನೆಲ್ಲ ಇಲ್ಲಿ ಇಟ್ಕೊಂಡು, ತೊಳೆದಿರೋ ಪಾತ್ರೆ ಅಲ್ಲಿ, ಸಿಲಿಂಡ್ರಲ್ಲಿ, ಇಲ್ಲಿ ಥರ ಸ್ಟೌವು ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. minikichen ಥರ ನೋಡೋಕೆ ಸಖತ್ತಾಗಿ ಕಾಣಿಸ್ತೈತೆ. ಮೊದಲು ಮುದ್ದೆಗೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ mudde ಮಾಡ್ಕೊಳ್ಳೋಣ ಅಂತ. ಸುಸ್ತಾಗ್ತೈತೆ, ಈಗ ಒಂಬತ್ತುವರೆ ಆಯಿತು ಟೈಮು, ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಬೇಗ ಆಗಬೇಕು ಆ ಥರ ಒಂದು ರೆಸಿಪಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಬಾಯಿ ಕೆಟ್ಟಿರುವಾಗ ತಿನ್ನೋಕೆ ಚೆನ್ನಾಗಿರ್ತೈತೆ. ಫುಲ್ಲು ಸುಸ್ತಾಗಿ ಹೋಗೈತೆ. ಅನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್, ಅನ್ನ ತಿನ್ನೋಕ್ಕೆ ಆಗ್ತಾಯಿಲ್ಲ, mudde ತಿನ್ನಬೇಕು ಅಂತ ಅನಿಸ್ತೈತೆ. ಅದಕ್ಕೆ mudde ಮಾಡ್ತೀನಿ. ಸಾಂಬಾರು ಏನಾದರೂ ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತಗೋತೈತೆ. ಈಗ ನಿದ್ದೆ ಬರೋ ಥರ ಆಗ್ತೈತೆ ಫ್ರೆಂಡ್ಸ್, ಚೆನ್ನಾಗಿ ಕೆಲಸ ಮಾಡಿರೋದಕ್ಕೆ. ಅದಕ್ಕೆ ಸಿಂಪಲಾಗಿ ಒಂದು ಅಡುಗೆ ಮಾಡ್ಬಿಡ್ತೀನಿ. ಇವಿಷ್ಟು ಐಟಮ್ಸ್ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಜೀರಿಗೆ, ಮೆಣಸು, ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ, ಎರಡು ಒಣಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಸಾಕು ಇವಿಷ್ಟು. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋದು, ಒಗ್ಗರಣೆ ಏನಿಲ್ಲ, ಹಸಿದೆ ರುಬ್ಕೊಳ್ಳೋದು. ದೇವರಲ್ಲಿ mudde ಚೆನ್ನಾಗಿ ಬರ್ಲಪ್ಪ ದೇವ್ರೆ ಅಂತ ಕೇಳ್ಕೊಂತಿರ್ಬೇಕು ಫ್ರೆಂಡ್ಸ್. ಈ ಥರ ಸೌಟು ಬಳಸಿದಾಗ ಮೊದಲನೇ ಸಲ ಈ ಥರ ಸೌಟಲ್ಲಿ ಮಾಡ್ತಿರೋದು. ಸೌಟು ಅಲ್ಲ, ಅನ್ನದ ಕೈ. ಅಂದರೆ ತುಂಬ ಜನ mudde ಮಾಡೋಕ್ಕೆ ಇಷ್ಟಪಡ್ತೀರಾ, ಅವ್ರ ಮನೇಲಿ mudde ಕೊಲ್ಲಿರಲ್ವಲ್ಲ, ಅವ್ರು ಟ್ರೈ ಮಾಡ್ದಂಗೆ ಆಗ್ತೈತೆ. ಜೈ ಮಹಿಷ್ಮತಿ. ಅನ್ನದ ಕೈ ಥರ ತಗೊಂಡ್ರೆ ಬತ್ತೈತೆ ಫ್ರೆಂಡ್ಸ್, ಪರವಾಗಿಲ್ಲ.
ಸಿ ಮುದ್ದೆನ ಬೇಯಿಸೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕಾಳು ಹುರ್ಕೋಬೇಕು. ನನಗೆ ಸದ್ಯಕ್ಕೆ ಕೈಗೆ ಸಿಗ್ತಾ ಇರೋದು ಕಡಲೆಕಾಳು, ಇದನ್ನೇ ಹುರ್ಕೊಳ್ತೀನಿ. ಶಿವಾಗೆ ಮೊಟ್ಟೆ ಐತೆ ಫ್ರೆಂಡ್ಸ್, ಮೊಟ್ಟೆ ತರಕ್ಕೆ ಹೋಗೈತೆ. ಯಪ್ಪ, ಇದ್ರಲ್ಲಿ ಧೂಳು ನೀಟಾಗಿ ಒರೆಸಿಲ್ಲ, ಏನೋ ಅನ್ಕೋಬೇಡಿ ಫ್ರೆಂಡ್ಸ್.
ತಗೊಂಡಿದ್ದೀನಿ ನೂರು ಇಪ್ಪತ್ತು ರೂಪಾಯಿ.
ಎಷ್ಟೊಂದಪ್ಪ ಬೇಯಿಸ್ತೀನಾ?
ನೂರು. ಹ್ಞೂ ಬೆಸ್ಟ್.
ನಿನ್ನ ಗಂಟ್ಲು ನೋರಿಗೂ ಸರೋಗ್ತೈತೆ. ಮೊಟ್ಟೆ ಉಪ್ಪಾಕಿ ಬೇಯ್ಸಕ್ಕೆ ಹಾಕಿದ್ದೀನಿ. ಉಪ್ಪಾಕೋದು ಯಾಕೆ ಅಂದರೆ ಸಿಪ್ಪೆ ಸುಲ್ಕೋಬಾರ್ದು ಅಂದ್ಬಿಟ್ಟು ಫ್ರೆಂಡ್ಸ್. ಕೆಲವೊಂದು ಸಿಪ್ಪೆ ಸುಲ್ಕೊಂಡು ಆಚೆ ಬಂದ್ಬಿಡ್ತೈತಲ್ಲ ಪೋಸ್ಟ್ ಮಾರ್ಟಮ್ ಥರ, ಅದಕ್ಕೆ. ಛೀ, ಎಂಥ ಹೊಂದಾಣಿಕೆ. mudde ಸೌಟಲ್ಲಿ ಮಾತ್ರ ಹಸಿಟ್ಟೈತೆ ಫ್ರೆಂಡ್ಸ್, ಬೇರೆಲ್ಲ ಚೆನ್ನಾಗಿ ಬೆಂದೈತೆ. ಚೆನ್ನಾಗಿ ಬೆಂದೈತೆ ಅಂತ ಹೆಂಗೆ ಗೊತ್ತಾಗ್ತೈತೆ ಅಂದರೆ, ಹಿಂಗೆ ಕೈ ತ್ಯಾವ ಮಾಡ್ಕೊಂಡು ಮುಟ್ಟು ನೋಡಿದ್ರೆ ಅಂಟ್ಕೊಳ್ಳಲ್ಲ, ಆವಾಗ ಬೆಂದೈತೆ ಅಂತ. ಇದೆ ಸಿಂಪಲ್. mudde ಕೋಲು ಈ ಗಜಿಬಿಜಿಲಿ ಎಲ್ಲೋ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಸಿಗಲಿಲ್ಲ, ಅದಕ್ಕೆ ಸೌಟಲ್ಲಿ ಮಾಡ್ಕೊಂಡೆ. ಅದು ಬೇರೆ ಸೌಟಲ್ಲಿ ಮಾಡಿದ್ರೆ ತುಂಬ ಜನ ಹೆಣ್ಮಕ್ಳು mudde ಕೋಲಿಲ್ಲ ಅಂದರೂ mudde ತಿರುಪ್ಕೋಬೋದಲ್ಲ, ಅದಕ್ಕೆ ನಾನು ಟ್ರೈ ಮಾಡಿ ತೋರ್ಸೋಣ ಅಂತ ಬಂದೆ. ನೀಟಾಗಿ ಬಂತು ಫ್ರೆಂಡ್ಸ್. ಆದರೆ ಎರಡು mudde ಮಾತ್ರ ತಿರುಪ್ಕೋಬೋದು, ಐದಾರು mudde ಆದರೆ ತಿರ್ಬಕ್ಕಾಗಲ್ಲ, ಉಂಟುಂಟೆ ಬಂದ್ಬಿಡ್ತೈತೆ. ಅದಕ್ಕೋಸ್ಕರ ಆಮೇಲೆ ಮೆಣಸು ಉಪ್ಪನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೆ. ಶಿವಾಗೆ ಮೊಟ್ಟೆ ಬೇಯಿಸ್ಕೊಂಡಿದ್ದಲ್ಲ, ಅದನ್ನು ಸುಲ್ಕೊಂಡು ಅದರೊಳಗೆ ಹಾಕಿಡೋಣ ಅಂದ್ಬಿಟ್ಟು. ಹೋ ಮೈ ಗಾಡ್, ನನ್ನ ಜೊತೆಗೆ ಗಿಳಿಗಳು ಸಹ ವಾಯ್ಸ್ ಓವರ್ ಕೊಡೋಕೆ ಬರ್ತಾವೆ. ಮೊಟ್ಟೆ ಬಿಡಿಸ್ಬೇಕಾದ್ರೆ ನಾನು ಹೊಟ್ಟೆ ಎಲ್ಲ ಉರಿತೈತು, ನಾನು ತಿನ್ನೋಕ್ಕಾಗ್ತಾ ಇಲ್ವಲ್ಲ ಅಂತ, ಆದರೂ ಗಂಡ ತಿಂತೈತಲ್ಲ ಅಂದ್ಬಿಟ್ಟು ಒಂದು ಕಡೆ ಸಮಾಧಾನ. ಶಿವಾಗ ಮೇನ್ ಮೊಟ್ಟೆ ತರ್ಸೋಕೆ ಕಾರಣನೇ ಗಂಟ್ಲೆಲ್ಲ ಒಂಥರ ಆಗ್ತೈತೆ ಒಂಥರ ಆಗ್ತೈತೆ ಅಂತೈತೆ. ಒಂದು ತಿಂಗಳಿಂದ ರೆಡಿ ಮಾಡ್ಕೊಳ್ತಾ ಇಲ್ಲ ಗಂಟ್ಲನ್ನ, ಅದು ಇದು ತಿನ್ನೋದು ಹಾಳು ಮಾಡ್ಕೊಳ್ಳೋದು. ನಾನು ಎಷ್ಟಂತ ಮೆಡಿಸಿನ್ಸ್ ಮಾಡ್ಕೊಡೋದು ಫ್ರೆಂಡ್ಸ್. ಈ ಥರ ಎಲ್ಲ ಮೊಟ್ಟೆ ಎಲ್ಲ ಬೇಯಿಸ್ಕೊಂಡು ಸುಲ್ಕೊಂಡು ಕಟ್ ಮಾಡಿಕೊಂಡು ಮಧ್ಯ ಮೆಣಸು ಉಪ್ಪು ಹಾಕ್ಬಿಟ್ಟು ಒಂದು ಎರಡು ಮೊಟ್ಟೆನ ನಾಲ್ಕು ಪೀಸ್ ಮಾಡಿಕೊಂಡು ಗಬಗಬ ಅಂತ ತಿನ್ನಬೇಕು ಫ್ರೆಂಡ್ಸ್. ಆವಾಗ ಗಂಟ್ಲು ಪಕ್ಕ ಪರ್ಫೆಕ್ಟಾಗಿ ಸರಿ ಹೋಗ್ತೈತೆ. ಎಲ್ಲದಕ್ಕೂ ಊಟನೇ ಮೆಡಿಸನ್ನು ನಮ್ಮನೇಲಂತೂ, ನಾನು ಅದನ್ನೇ ಫಾಲೋ ಮಾಡ್ತೀನಿ. ರೆಡಿ. ಹಾಲು ಮಾತ್ರ ರೆಡಿ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್ ನನ್ನ ಕೈಲಿ.
ಸರ್ mudde.
ಇದು ಹೆಂಗೆ ಬೇಕೋ ಹಂಗೆ ಐತೆ, ಏನು ಅನ್ಕೋಬೇಡಿ.
ಹ್ಞೂ ಚೆನ್ನಾದ.
ಚೆನ್ನಾಯ್ತಾ?
ಎರಡು ಉಪ್ಪು
ಮೊಟ್ಟೆ ಒಂದೇ ಒಂದು ಎರಡು ಪೀಸು ಈಗ ಬಿಸಿ ಇದ್ದಾಗೆ ನುಂಗು, ಹಂಗಂಗೇನೆ ಗಂಟ್ಲು ಸರಿ ಹೋಗ್ತೈತೆ ನಿನಗೆ.
ಎರಡು ಉಪ್ಪು ಕೊಟ್ಟರೆ ಸರಿ.
ಉಪ್ಪೇಕ ಚಟ್ನಿಗ ಏನಕ್ಕೆ?
ಚಟ್ನಿಗೆ.
ಹ್ಞೂ ಸರಿ ಕೊಟ್ಟೆ. ನನ್ನ ಊಟ ಕಡಲೆಕಾಳು ಫ್ರೆಂಡ್ಸ್. ನಾನು ಮೊಟ್ಟೆ ತಿನ್ನೋದು ಬಿಟ್ಟಿದ್ದೀನಿ, ಹಂಗಾಗಿ ಕಡಲೆಕಾಳು ಚಟ್ನಿ ಸೂಪರ್ ಇರ್ತೈತೆ. ಕಡಲೆಕಾಳು ಈ ಥರ ಅಗಿಯೋಕ್ಕಾಗಲ್ಲ ಅಂದರೆ ನೀರು ಹಾಕಿ ಬೇಕಾದ್ರೆ ಬೇಯಿಸ್ಕೋಬೋದು, ಉಪ್ಸಾರು ಮಾಡ್ಕೋತೀವಿ ಆ ಥರ. ನಂಗೆ ಹಿಂಗೆ ಇಷ್ಟ. ಸೂಪರ್ ಐತೆ.
ಬೆಳಗ್ಗೆಗೆ ದೋಸೆ ನೆನೆಸಿದೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಅವಲಕ್ಕಿ ನೆನೆಸಿಟ್ಟಿದ್ದೀನಿ. ಅನ್ನ ಹಾಕಿ ರುಬ್ತಾ ಇಲ್ಲ ಇವತ್ತು. ಇದು ದೋಸೆಗೆ ನೆನೆಸಿರೋದು ಎಲ್ಲ ಒಟ್ಟಿಗೆ ನೆನೆಸ್ಬಿಟ್ಟೆ, ಸರಿಯಾಗಿ ಬಟ್ಲುಗಳು ಸಿಗದೆ. ಅದು ಬೆಳಗ್ಗೆ ಇದು ಮಾಡಿದೆ ಫ್ರೆಂಡ್ಸ್, ಕಿಚಡಿ, ತೊಗರಿಬೇಳೆ, ಹೆಸರುಬೇಳೆ, ಅಕ್ಕಿ ಹಾಕಿ ಎರಡು ಮುಕ್ ಮಿಕ್ಸ್ ಮಾಡಿ ನೆನೆಸಿಟ್ಟಿದ್ದೆ. ಜಾಸ್ತಿ ನೆನೆಸ್ಬಿಟ್ಟಿದ್ದೆ, ಒಂದಿಷ್ಟಷ್ಟು ಮಿಕ್ಬಿಟ್ಟಿತ್ತು. ಅದ್ರ ಜೊತೆಗೆ ಇನ್ನು ಸ್ವಲ್ಪ ಅಕ್ಕಿ ಹಾಕ್ಕೊಂಡೆ. ಇಷ್ಟು ಹಾಕಿ ಮೆಂತೆ ಜೊತೆಗೆ ಒಂದು ಸ್ವಲ್ಪ ಹಾಕಿ ಅವಲಕ್ಕಿ ಹಾಕಿ ರುಬ್ಬಿಡೋದು. ದೋಸೆ ಹಿಟ್ಟು ಶಿವ ಕೈಲಿ ರುಬ್ಬಿಸ್ತಾರೆ ಟೇಸ್ಟಾಗಿ ಬರ್ತೈತಲ್ಲ ಅಂದ್ಬಿಟ್ಟು ರುಬ್ಕೊಡು ಅಂದೆ. ಸರಿ ನೀನು ರೆಸ್ಟ್ ಮಾಡು, ಬೆಳಗ್ಗೆಯಿಂದ ಕಷ್ಟಪಟ್ಟಿದ್ಯಾ, ರುಬ್ಕೊಡ್ತೀನಿ ಅಂದ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡ್ತೈತೆ. ನಾನೇನಿದು ಹನ್ನೆರಡು ಗಂಟೆ ಆದರೂ ಟಿ ಟಿ ವಿ ಆನಲ್ಲೇ ಐತಲ್ಲ, ಆಫ್ ಮಾಡೋಣ ಅಂತ ಎದ್ರೆ ಯಾವ ಹಿಟ್ಟು ರುಬ್ಬಿಲ್ಲ ಏನಿಲ್ಲ. ಈಗ ನಾನು ರುಬ್ತಾರೋದು ಹನ್ನೆರಡು ಕಾಲಲ್ಲಿ ರುಬ್ತಾ ಇದ್ದೀನಿ ಫ್ರೆಂಡ್ಸ್. ಹಿಂಗಿರುತ್ತೆ ನಮ್ಮ ಮನೇಲಿ. ಆದರೆ ಏನು ಮಾಡೋಕ್ಕಾಗಲ್ಲ, ಇಬ್ಬರು ಫುಲ್ ಸುಸ್ತಾಗಿರ್ತೀವಿ. ಒಬ್ಬರ ಮೇಲೆ ಒಬ್ಬರು ಜಗಳ ಅಂತೂ ಆಡೋಕ್ಕೆ ಟೈಮ್ ಇಲ್ಲ. ಮಧ್ಯರಾತ್ರಿ ಜಗಳ ಆಡಿದ್ರೆ ಆ ಟೈಮಲ್ಲಿ ದೆವ್ವಗಳೇನಾರು ಬಂದು ರಾಜಿ ಮಾಡಿಬಿಟ್ರೆ ಕಷ್ಟ. ಅದಕ್ಕೋಸ್ಕರ ಅಲ್ಲಿಗೆ ನಾನೇ ನಮ್ಮ ಮನಸ್ಸಲ್ಲಿ ರಾಜಿ ಮಾಡಿಕೊಂಡು ಬಿಗ್ ಬಾಸ್ನ ರಿಪೀಟೆಡಾಗಿ ಹಾಕಿದ್ರು ಮತ್ತೆ ಒಂದು ಸಲ, ಅದನ್ನೇ ನೋಡಿಕೊಂಡು ರುಬ್ತಾ ಇದ್ದೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನಮ್ಮನೆ ಜಗಳನೇ ಜೋರು ಅಂದ್ಕೊಳ್ತೀನಿ. ಬಿಗ್ ಬಾಸಲ್ಲಿ ಇತ್ತೀಚೆಗೆ ನಮ್ಮನೆಗಿಂತ ಜೋರಾಗಿ ಜಗಳ ಆಡ್ತವ್ರೆ. ಇದಕ್ಕೋಸ್ಕರ ಆದರೂ ಅವ್ರಿಗಿಂತ ಜೋರಾಗಿ ನಾನೇ ಜಗಳ ಆಡಬೇಕು ಅಂತ ಮನಸ್ಸಲ್ಲಿ ಡಿಸೈಡ್ ಮಾಡಿಕೊಂಡೆ. ಇವತ್ತಿನ ವಿಡಿಯೋ ಹಿಂಗಿತ್ತು ಫ್ರೆಂಡ್ಸ್. ಯಾರಿಗಾದ್ರೂ ವಿಶ್ ಮಾಡೋಣ ಅಂದರೆ ಮಧ್ಯರಾತ್ರಿ ವಿಶ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ವಿಶ್ ನಾಳೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಿಟ್ಟೆಲ್ಲ ರುಬ್ಬಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾಳೆ ಹಿಟ್ಟನ್ನು ದೋಸೆ ಹಾಕ್ತಾರೋದೇ ತಿಂತಾರೋದೇ. ರುಬ್ಬೋದೇನೋ ಖುಷಿಯಾಗಿ ರುಬ್ಬಿದ್ದೀನಿ. ನಾಳೆ ಮಾಡೋದು ಹೆಂಗಿರ್ತೈತೋ ಏನೋ ಗೊತ್ತಿಲ್ಲ. ಆರು ಗಂಟೆ ಏಳು ಗಂಟೆ ಒಳಗಡೆ ಅಡುಗೆ ಮಾಡ್ಕೊಂಡ್ರೆ ತಿಂದಂಗೆ, ಇಲ್ಲಾಂದರೆ ನಾಳೆ ಎಲ್ಲ ಹೊಟ್ಟೆಗೆ ತಣ್ಣೀರು ಬಟ್ಟೆನೇ.